ಅಂದ್ರೆ Kichcha boss, D boss, Appu sir ಇದಾರೆ.
ಬಾಸು ಬಿಗ್ ಬಾಸ್ ನಡ್ಸ್ಲೇಬೇಕು. ಬಿಗ್ ಬಾಸ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ. ಬಾಸ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಹಾಕ್ತಾರೆ, ಒಂದ್ ಹಾಕೇ ಹಾಕ್ತಾರೆ, ಹೆಂಗಾಗಲ್ಲ, ಒಂದ್ ಹಾಗೆ ಹಾಕ್ತಾರೆ.
ಸುದೀಪ್ ಸರ್ ಹೇಳಿದ್ರಲ್ಲ ಅದಕ್ಕೆ
ಟೈಮ್ ಬರುತ್ತೆ, ಒಂದಾಗಕ್ಕೆ ಟೈಮ್ ಬರುತ್ತೆ, ಅದು ಬಿ ಟೈಮ್ ಐತೆ.
ಸುದೀಪ್ಗೆ
ಯಾರೋ ಕಾಂಜಿ ಪಿಂಜಿ ಅಲ್ಲ, ಮದಕರಿ.
ಕಾಂಜ ಪಿಂಜಿ ಎಲ್ಲ ಮದಕರಿ ವೀರ ಮದಕರಿ.
ಕಿಚ್ಚ ಬಾಸು, ಡಿ ಬಾಸು ಬೇಗ ಒಂದಾಗ್ಲಿ.
ಮನೆಗೆ ಹೋಗಿ ನಾವು ನೀಟಾಗಿ ಹೆಡ್ಫೋನ್ ಹಾಕೊಂಡು ಲಿರಿಕ್ಸ್ ಅರ್ಥ ಮಾಡ್ಕೊಂಡು ಜೋಶಲ್ಲಿ ನಾವು ಕುಣಿದ್ರೆ ಅದು ನಮಗೊಂದು ತೃಪ್ತಿ. ಬಾಸ್ ಸಾಂಗ್ ನಮ್ಗೆ ಇಲ್ಲಿ ಆಕ್ಚುಲಿ ಗ್ರೌಂಡ್ ಅಲ್ಲಿ ಸೌಂಡ್ ನಮಗ್ ಕೇಳಿಸೇ ಇಲ್ಲ, ಏನೋ ಒಂದು ಜೋಶಲ್ಲಿ ಕುಣಿತಾ ಇದ್ದೀವಿ ಅಷ್ಟೇ. ಮನೆಗೆ ಹೋಗಿ ನಾವು ನೀಟಾಗಿ ಹೆಡ್ಫೋನ್ ಹಾಕೊಂಡು ಲಿರಿಕ್ಸ್ ಅರ್ಥ ಮಾಡ್ಕೊಂಡು ಜೋಶಲ್ಲಿ ನಾವು ಕುಣಿದ್ರೆ ಅದು ನಮಗೊಂದು ತೃಪ್ತಿ. ನಾ ಇವಾಗ ಡೈರೆಕ್ಟ್ ಆಗಿ ನೋಡಿದೀವಿ, ಇನ್ನೂ ಫೋಟೋ ಸಿಕ್ಕಿಲ್ಲ. ಸೊ ಬಿಗ್ ಸ್ಕ್ರೀನ್ ಮೇಲೆ ನೋಡಕ್ ನಾವೆಲ್ಲ ಕಾಯ್ತಾ ಇದ್ದೀವಿ. ಆದಷ್ಟು ಬೇಗ ಬಾಸ್ ಮೂವಿ ಬರ್ಲಿ, ರಿಲೀಸ್ ಆಗ್ಲಿ ಅಂತ ಇದ್ದೀವಿ.
ಅಂದ್ರೆ ಪ್ರತಿ ವರ್ಷನೂ ನಿಮ್ಮ ಸುದೀಪ್ ಸರ್ ಎಲ್ಲಾರು ಮನೆ ಹತ್ರ ಭೇಟಿ ಮಾಡಿ ಕೈ ಹ್ಯಾಂಡ್ ಶೇಕ್ ಮಾಡಿ ಫೋಟೋ ಕೊಡ್ತಾ ಇದ್ರು. ಈ ಸಲ ಬಂದ್ ಹಂಗೆ ಆ, ಧನ್ಯವಾದಗಳು ಹಂಗೆ ಹೋಗಿದ್ದಾರೆ. ಏನ್ ಏನ್ ಏನ್
ಇಲ್ಲ ಇಲ್ಲ, ಬಾಸ್ ಹಂಗ್ ಮಾಡಲ್ಲ. ಹೋದ್ ವರ್ಷ ಸರಿಯಾಗಿರ್ಲಿಲ್ಲ, ತುಂಬಾ ಜನ ಬಂದ್ರಿಂದ ಕೆಲವರು ತೊಂದರೆ ಆಗಿದೆ. ಸೊ ನಮ್ ಬಾಸ್ ಯಾರಿಗೂ ತೊಂದರೆ ಕೊಡಕ್ ಇಷ್ಟಪಡಲ್ಲ, ಹಾಗಾಗಿ ಗ್ರೌಂಡ್ ಅಲ್ಲಿ ಮಾಡಿದ್ದಾರೆ. ಬರ್ತಾರೆ, ಮತ್ತೆ ಮತ್ತೆ ಬಂದು ಫೋಟೋ ಕೊಟ್ಟು ಹೋಗ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ.
ಅಂದ್ರೆ ಇವಾಗ ಸರ್, ಇವತ್ತು ನೀವು ದರ್ಶನ್ ಸರ್ ಫೋಟೋ ಎಲ್ಲ ಎತ್ಕೊ ದರ್ಶನ್ ಸರ್ ಮತ್ತೆ ಸುದೀಪ್ ಸರ್ ಫೋಟೋ ಎಲ್ಲ ಎತ್ಕೊಂಡ್ ಬಂದಿದ್ದೀರಾ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ಒಂದು ವಿಷಯ ಅಂದ್ರೆ, ಏನ್ ವಿಷಯ ಅಂದ್ರೆ, ಇವತ್ತು ಕಿಚ್ಚ ಬಾಸ್ ಬರ್ತಡೇ ಐತೆ. Wish you happy birthday Kichcha boss. ಏನ್ ವಿಷಯ ಅಂದ್ರೆ, Kichcha boss, D boss, Appu sir ಇದಾರೆ. ಕಿಚ್ಚ ಬಾಸು, ಡಿ ಬಾಸು ಬೇಗ ಒಂದಾಗ್ಲಿ, ಬೇಗ ಒಂದಾಗಿ ಒಂದ್ ಫಿಲ್ಮ್ ರಿಲೀಸ್ ಮಾಡ್ಲಿ. ಎಲ್ಲರೂ ಅಭಿಮಾನಿಗಳು ಕಾಯ್ತಾ ಇದಾರೆ, ಆತರದಿಂದ ಕಾಯ್ತಾ ಇದಾರೆ ಅಭಿಮಾನಿಗಳು. ಬೇಗ ಒಂದಾಗ್ಲಿ ಅಂತ ಅದೇ ದೇವರಿಂದ ಬ- ಬೇಡ್ಕೊತಾ ಇದೀನಿ.
ಅಂದ್ರೆ ಬೇರೆಯವರೆಲ್ಲ ನಿನ್ನೆ ಸುದೀಪ್ ಸರ್ ಒಂದ್ ಮಾತಾಡಿದ್ರು, ಸೂರ್ಯ ಚಂದ್ರ ಎರಡು ಒಂದಾಗಲ್ಲ ಅಂತ ಹೇಳಿದ್ರು.
ಒಂದ್ ಹಾಕ್ತಾರೆ, ಒಂದ್ ಹಾಕೇ ಹಾಕ್ತಾರೆ, ಹೆಂಗಾಗಲ್ಲ, ಒಂದ್ ಹಾಗೆ ಹಾಕ್ತಾರೆ.
ಸುದೀಪ್ ಸರ್ ಹೇಳಿದ್ರಲ್ಲ ಅದಕ್ಕೆ
ಟೈಮ್ ಬರುತ್ತೆ, ಒಂದಾಗಕ್ಕೆ ಟೈಮ್ ಬರುತ್ತೆ, ಅದು ಬಿ ಟೈಮ್ ಐತೆ. ಒಂದ್ ಒಂದ್ ಹಾಗೆ ಹಾಕ್ತಾರೆ. ದೇವ್ರು ಒಂದ್ ಮಾಡ್ದೇ ಮಾಡ್ತಾರೆ, ದೇವ್ರು ಒಂದ್ ಮಾಡೇ ಮಾಡ್ತಾರೆ. ಬೇಗ ಒಂದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊತಾ ಇದೀನಿ, ಬೇಗ ಒಂದಾಗ್ಲಿ.
ಅಂದ್ರೆ ನೀವು ಇಷ್ಟ ಅವ್ರಿಬ್ರನ್ನ ಎಷ್ಟು ಇಷ್ಟ ಪಡ್ತೀರಾ ನೀವು?
ಹಾ ಸರ್,
ಅವ್ರಿಬ್ರನ್ನ ಎಷ್ಟು ಇಷ್ಟ ಪಡ್ತೀರಾ?
ತುಂಬಾ ಇಷ್ಟ ಪಡ್ತೀವಿ ಸರ್. ಇಬ್ಬರು ಬೇಗ ಒಂದೇ ಆಗ್ಲಿ ಅಂತ ದೇವರಿಂದ ಕಾಯ್ತಾ ಇದೀವಿ. ಬೇಗ ಒಂದಾಗ್ಲಿ, ಕಿಚ್ಚ ಬಾಸು ಡಿ ಬಾಸ್ ಒಂದಾಗ್ಲಿ ಅಂತ ಕೇಳ್ತಾ ಇದ್ದೀವಿ.
ಬಾಸ್, ನಾವು ಮಂಡ್ಯದಿಂದ ಬಂದಿದೀವಿ ಬಾಸ್. ನೀವು ನೋಡಕ್ಕೋಸ್ಕರ ಮಂಡ್ಯದಿಂದ ತುಂಬಾ ದಿಂದ ಮೂರ್ ಜನ ನಮ್ಮ ಅಣ್ಣ ತಮ್ಮದಿರ ಮೂರ್ ಜನ ಬಂದಿದೀವಿ ಬಾಸ್. ಎಲ್ಲಿದ್ದೀರಾ ಬಾಸ್? ತುಂಬಾ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್ ನಿಮಗೆ. ಕರುಣಾ ಚಕ್ರವರ್ತಿ ಸುದೀಪ್ಗೆ, ಸುದೀಪ್ಗೆ
ಮ್ಯಾಕ್ಸ್ ಅವರ ಸುದೀಪ್ ಸರ್ ಮ್ಯಾಕ್ಸ್ ಅಪ್ಡೇಟ್ ಬಿಟ್ರು ಮತ್ತೆ ಸಾಂಗ್ ಬಿಟ್ರು, ಆ ಏಳು ಸ್ಟೆಪ್ ಲಾಸ್ಟ್ ಅಲ್ಲಿ ಬಂದಿರೋದು ಹೆಂಗ್ ಅನ್ಸ್ತಿದೆ ನಿಮ್ಗೆ?
ನಿಮ್ ಸೂಪರ್ ಆಗಿ ಅನ್ಸಿದೆ ಬ್ರದರ್, ಸಖತ್ತಾಗಿದೆ. ಬೆಂಕಿ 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 ಬೆಂಕಿ. ನಮ್ ಕರುಣಾ ಚಕ್ರವರ್ತಿ ಸುದೀಪ್ಗೆ, ನಮ್ ಸುದೀಪ್ಗೆ, ನಮ್ ಕಿಚ್ಚುಂಗೆ.
ಈ ಸಲ ಅವರು ಏನೋ ಒಂದು ಕಿವಿ ಮಾತು ಬರ್ತಿದೆ, ಈ ಸಲ ಅವರು ಬಿಗ್ ಬಾಸ್ ನಡ್ಸಲ್ಲ ಅಂತ ಬರ್ತಿದೆ.
ಏ ನಡ್ಸ ನಡೆಸ್ತಾರೆ, ನಡ್ಸ ನಡೆಸ್ತಾರೆ.
ಬಿಗ್ ಬಾಸ್ ನೋಡ್ತಾ ಇರೋದೇ ನಾವು ಕಿತ್ತ ಇರೋದ್ರಿಂದ.
ನಾವು ಸುದೀಪ್ ಫ್ಯಾನ್ಗಳು. ಬಾಸ್ ಬಂದೇ ಬರ್ತಾರೆ.
ಒಂದು ಮೊಬೈಲ್ ಕಳೆದೋಗಿದೆ, ಯಾರಿಗಾದ್ರೂ ಸಿಕ್ಕರೆ ಸ್ಟೇಜ್
ಬಾಸು
ಬಾಸು ಬಿಗ್ ಬಾಸ್ ನಡ್ಸ್ಲೇಬೇಕು. ಬಿಗ್ ಬಾಸ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಒಳ್ಳೇದಾಗುತ್ತೆ.
ಬಾಸ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇಲ್ಲ.
ಕಂಟೆಸ್ಟೆಂಟ್ ನೋಡಕ್ ಯಾರು ಬರಲ್ಲ. ಕಿಚ್ಚ ಸುದೀಪ್ ಶನಿವಾರ ಭಾನುವಾರ ಏನ್ ಹೇಳ್ತಾರೆ ಅಂತ ನೋಡಕ್ಕೆ ನಾವು ಬಿಗ್ ಬಾಸ್ ನೋಡೋದು.
ಬಾಸ್ ಇಲ್ಲ ಅಂದ್ರೆ ನಮ್ ಬಿಗ್ ಬಾಸೇ ಇಲ್ಲ ಅಷ್ಟೇ.
ಅವರು ನಡಿ ಆನೆ ಇದ್ದಂಗೆ.
Bigg Boss super super super.
ಅಂದ್ರೆ ಇಷ್ಟು ಲೇಟ್ ಮಾಡಿದ್ರು, ಆ, ಇವ್ರು ಎಷ್ಟೋ ಪ್ರತಿ ವರ್ಷನೂ ಅವರು ಸಿಗ್ತಾ ಇದ್ರು, ಹ್ಯಾಂಡ್ ಶೇಕ್ ಮಾಡಿ ಫೋಟೋ ಕೊಟ್ಟೆಲ್ಲ ಹೋಗ್ತಿದ್ರು. ಈ ವರ್ಷ ಹಂಗೆ ಮಾತಾಡ್ಸ್ಕೊಂಡು ಹೋದ್ರು, ಬೇಜಾರಾಗ್ತಾ ಏನಾದ್ರು?
ಬೇಜಾರ್ ಆಗ್ತಾ ಇಲ್ಲ, ಬೇಜಾರ್ ಆಗೋ ಮಾತೇ ಇಲ್ಲ.
ಬೇಜಾರಾಗ್ತಾ ಇಲ್ಲ, ಮನೆ ಹತ್ರ ಹೋಗೋಣ. ನಮ್ ಬಾಸ್ ಬಗ್ಗೆ ನಾವು ಬೇಜಾರ್ ಮಾಡ್ಕೊಂಡ್ರೆ ನಮ್ಗೆ ತಪ್ಪು. ಬಾಸ್ ಸಿಕ್ಕೇ ಸಿಗ್ತಾರೆ.
ಬಾಸು ಇವತ್ತು ಬಿಸಿ ಇರೋದ್ರಿಂದ ತುಂಬಾ ಸ್ವಲ್ಪ ಹಂಗಾಗಿ ಮಾಡಕ್ಕಾಗಿಲ್ಲ.
ಹಾ.
ಅವ್ರಿಗೆ ಎಲ್ಲೇ ಇದ್ರು ನಮ್ಮ ಆರೈಕೆ ಅವ್ರ ಆರೈಕೆ ನಮ್ಗೆ ಯಾವತ್ತೇ ಇರುತ್ತೆ.
ನಮ್ಮ ಆರೋಗ್ಯ ನಾವು ಆನರ್ಸಿ ನಾವು ಆರ್ಸಿ ಹಾರೈಸ್ತೀವಿ. ಕಿಚ್ಚ ಸುದೀಪ್ಗೆ ಜೈ. ಸು ಕಿಚ್ಚ ಮುಟ್ಟಿದ್ರೆ ಬಲಿ.
ಮುಟ್ಟಿದ್ರೆ ಬಲಿ.